ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಅಂದರೆ ಒಂದಷ್ಟು ಕೇಸನ್ನ ಸ್ಟಡಿ ಮಾಡಿರ್ತೀರಾ, ಏನು ಈಗ ಎಸ್ I T ರಚನೆ ಆಗಿದೆ, ಇನ್ವೆಸ್ಟಿಗೇಷನ್ ಮಾಡ್ತಿದೆ, ಈ ಕೆಲಸ Dharmasthala ಯಾವಾಗ ಆಗಬೇಕಾಗಿತ್ತು ಅನ್ನುವಂಥದ್ದು ನೀವು ಹೇಳೋದಾದ್ರೆ ಸರ್?
ಸರ್, ಡೆಫಿನೆಟ್ಲಿ ಸರ್, ಸೌಜನ್ಯ ಕೇಸಲ್ಲಿ ಕರೆಕ್ಟಾಗಿ ಆ ಹೋರಾಟಗಾರರು ಪಬ್ಲಿಸಿಟಿಗಿಂತ ವರ್ಕ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿದಿದ್ದರೆ ಖಂಡಿತವಾಗಿ ಹನ್ನೆರಡು ವರ್ಷಗಳ ಮುಂಚೆನೇ ಈ ಒಂದು ಕೇಸು ಹೊರಗಡೆ ಬರ್ತಿತ್ತು. ಅಲ್ಲಿ ಅವರು ಪಬ್ಲಿಸಿಟಿಗೆ ಬಳಸಿದ್ರ ಅಥವಾ ತಮ್ಮ ಸ್ವಾರ್ಥಕ್ಕೋಸ್ಕರ ಬಳಸಿದ್ರ? ಎಲ್ಲರೂ ಹೋರಾಟಗಾರರು ಅಂತಾರೆ, ಬಟ್ ಯಾರೂ ಕೂಡ ರಿಸಲ್ಟ್ ಕೊಡಲಿಲ್ಲ. ಈಗ ಎರಡು ಸಾವಿರದ ಹದಿನಾರರಲ್ಲಿ ಸಿ ಬಿ ಐ ಒಂದು ಒಂದು ಸೀಕ್ರೆಟ್ ಲೆಟರ್ನ ಸ್ಟೇಟ್ ಗೌರ್ಮೆಂಟಿಗೆ ಬರೀತದೆ. ಸೌಜನ್ಯ ಕೇಸಲ್ಲಿ ಮತ್ತು ಏನೋ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಆಡವ್ ಮತ್ತು ಡಾಕ್ಟರ್ ರಶ್ಮಿ ಅವರು, I I think first post ಅವರು ಅದನ್ನು ಎಕ್ಸ್ಪೋಸ್ ಕೂಡ ಮಾಡಿದ್ರು. ಆಮೇಲೆ I think ಸಾಕಷ್ಟು ಮಾಧ್ಯಮಗಳನ್ನು ಎಕ್ಸ್ಪೋಸ್ ಕೂಡ ಮಾಡ್ತು. ಸಿ ಬಿ ಐ ಏನು ಹೇಳ್ತಾ ಇದೆ ಅಂತಂದರೆ, ಸೌಜನ್ಯಳ ವ್ಯಾಜಿನ ವ್ಯಾಜಿನಲ್ ಅಬ್ಸರ್ವೇಷನ್ನ ರಿಫ್ಲೆಕ್ಟ್ ಮಾಡಿಲ್ಲ ಆಡೋಬು, ದಿಕ್ ತಪ್ಪಿಸಿದ್ದಾರೆ. ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ತ್ರೀ ಡೈಮೆನ್ಷನಲ್ ಕ್ಯಾಮ್ರಾ ಸಿಕ್ಕೊಂಡು ಪೋಸ್ಟ್ ಮಾರ್ಟಮ್ ಮಾಡಬೇಕಾಗಿತ್ತು, ಯಾವುದೇ ವಿಡಿಯೋ ರೆಕಾರ್ಡ್ ಆಗಿಲ್ಲ. ಅಲ್ಲಿ ಅಂದರೆ ಇವರಿಬ್ಬರ ಉದ್ದೇಶ ಏನಿತ್ತು, ಈ ಒಂದು ಪೋಸ್ಟ್ ಮಾರ್ಟಮನ್ನು ಆರೋಪಿಗಳ ಪರವಾಗಿ ಮಾಡಿಕೊಡೋಕ್ಕೆ ಎಲ್ಲ ತಯಾರಿ ಮಾಡಿದರು. ಆ ಉದ್ದೇಶದಿಂದನೇ ಪೋಸ್ಟ್ ಮಾರ್ಟಮ್ ಮಾಡ್ದು ಅಂತ ಸಿ ಬಿ ಐ ಅವ್ರ ಮೇಲೆ ಅವ್ರ ಮೇಲೆ ಕ್ರಮ ಜರುಗಿಸಿ ಅಂತ ಲೆಟ್ರ್ ಬರ್ದಿದೆ, ಸೀಕ್ರೆಟ್ ಲೆಟ್ರ್ ಅಂತಂದರೆ. ಜಸ್ಟ್ ಇಮ್ಯಾಜಿನ್, ಸೌಜನ್ಯ ಪ್ರಕರಣದಲ್ಲಿ ಎಷ್ಟು ದೊಡ್ಡ ಮೋಸ ಆಗಿದೆ. ಹೋರಾಟಗಾರರು ಅಂತ ಹೇಳ್ಕೊಂಡವ್ರಿಗೆ ರೆಕಾರ್ಡ್ಗಳ ರೆಕಾರ್ಡ್ ಇಟ್ಕೊಂಡು ಯಾಕೆ ಅವರು ಇದನ್ನೆಲ್ಲ ಪ್ರಶ್ನೆ ಮಾಡಲಿಲ್ಲ? ಸಿ ಬಿ ಐಯೇ ಇಷ್ಟು ದೊಡ್ಡ ಲೀಡನ್ನು ಕೊಟ್ಟಿರ್ಬೇಕಾರೆ ಇದನ್ನು ಹೈಕೋರ್ಟ್ಗೋ ಸುಪ್ರೀಂ ಕೋರ್ಟ್ಗೋ ಹಾಕಿ ಪಬ್ಲಿಕ್ ಇಂಟ್ರೆಸ್ಟಲ್ಲಿ ಯಾಕೆ ಅದನ್ನು ತನಿಖೆ ಮಾಡ್ಸೋಕ್ಕೆ ಯಾಕೆ ಒಂದು ಪ್ರಯತ್ನ ಬೀಳಲಿಲ್ಲ? ಬರೀ ಸೌಜನ್ಯ ಅನ್ನೋ ಕೇಸನ್ನು ಬರೀ ಪಬ್ಲಿಸಿಟಿಗೆ ಯಾಕೆ ಬಳಸಿದ್ರು ಅನ್ನೋದು ನನಗೂ ಕೂಡ ಕಾಡ್ತಾ ಇದೆ ಸರ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.